ಫ್ಲಡ್ ಒಂದು ಗಂಟೆ ರಾತ್ರಿ ಒಂದು ಗಂಟೆಗೆ.
ರಾತ್ರಿ ಒಂದು ಗಂಟೆ.
ಇಲ್ಲಿ ಇಲ್ಲಿ ಸರೌಂಡಿಂಗ್ ಇಲ್ಲ, ಈ ಸರೌಂಡಿಂಗ್ಲು ಒಂದು ಎಪ್ಪತ್ತೆಂಟು ಮನೆ ಹತ್ರ ಇತ್ತು.
ಒಂದು ಸಾವಿರ ಮನೆ ಉಂಟು.
ಒಂದು ಸಾವಿರ.
ಹಾಂ, ಒಂದು ಸಾವಿರ ಮನೆ ಉಂಟು.
ಎಷ್ಟು ಜನ ಡೆತ್ ಆಗಿರ್ಬೋದು ಅಂತ?
ಡೆತ್ತಾಗಿ ನಮ್ಮ ಮನಸ್ಸಲ್ಲಿ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಜನ
ಏಳ್ನೂರು ಎಂಟುನೂರು ಜನ. Okay okay.
ಹೋಗಿರ್ಬೋದು.
ದೇವರ ನಾಡು ಕೇರಳದಲ್ಲಿ ಅದೆಂತಹ ಅನಾಹುತ! ಕಣ್ಣು ಹಾಯಿಸಿದಲ್ಲೆಲ್ಲ ಕಾಣ ಸಿಗ್ತಿದೆ ಕರುಳು ಹಿಂಡುವ ದೃಶ್ಯ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು.
ದುರಂತ ನಡೆದ ಸ್ಥಳದಲ್ಲಿದೆ public impact. ಸುದ್ದಿ ಮಾತ್ರ ಬಿತ್ತರಿಸ್ತಾ ಇಲ್ಲ, ಸುದ್ದಿ ಜೊತೆ ಒಂದಷ್ಟು ಸೇವೆ.
ಮರಣಮಾರ್ನಿಡುಂ ನಾಳಿലും ಮಲಯಾಳಮೊಂದು.
PUBLIC IMPACT ತಂಡದಿಂದ ಸೇವೆ, ಅಳಿಲು ಸೇವೆ.
ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು.
ಯಾವುದೀ ಪ್ರವಾಹವು?
ಎಸ್, ನಾನೀಗ ಚೂರಲ್ಮಲೆ ಪ್ರದೇಶದಲ್ಲಿ ಇರುವಂಥದ್ದು. ಅಂದರೆ ನಾನಿರುವಂಥ ಪ್ರದೇಶ ನೀವು ನೋಡ್ಬೋದು ಯಾವ ರೀತಿಯಾಗಿ ಈಗ ಸದ್ಯಕ್ಕೆ ಇದೆ ಅನ್ನುವಂಥದ್ದು. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಮೇಲಿನಿಂದ ಏನು ಗುಡ್ಡ ಜ ಜಲಸ್ಫೋಟ ಆಯಿತು, ಆ ಒಂದು ಸಂದರ್ಭದಲ್ಲಿ ಎಲ್ಲವೂ ಕೂಡ ಈಗ ನೀರಾಗಿ ಹರಿತಿರುವಂಥದ್ದು ನೀವು ನೀವು ನೋಡ್ತಾ ಇರ್ಬೋದು. ನನ್ನ ಎಡ ಭಾಗದಲ್ಲಿ ಈಗ ಸದ್ಯಕ್ಕೆ ಆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲಿಕ್ಕೆ ಯಾವುದೇ ರೀತಿಯ ಸಂಪರ್ಕ ಇಲ್ಲ. ಹಾಗಾಗಿ ಬ್ರಿಡ್ಜ್ ಕಟ್ಟುವಂಥ ಕೆಲಸವನ್ನು ಒಂದು ಕಡೆ ಭಾರತೀಯ ಸೇನಾನಿಗಳು ಮಾಡ್ತಾ ಇದ್ದರೆ, ಇನ್ನೊಂದು ಕಡೆ ತಾತ್ಕಾಲಿಕ ಒಂದು ಬ್ರಿಡ್ಜ್ ಮೂಲಕ ಈ ಒಂದು ಕಡೆಗೆ, ಈ ಮಾರ್ಗದ ಕಡೆಗೆ ಏನೇನು ಅಗತ್ಯ ವಸ್ತುಗಳು ಬೇಕು ಅಂದರೆ ಈಗ ಯಾರು ಯಾರು ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ ಅವರಿಗೆ ಯಾವ ರೀತಿಯ ಒಂದಷ್ಟು ಅಗತ್ಯವಾಗಿ ವಸ್ತುಗಳು ಬೇಕು ಅವುಗಳನ್ನು ಪೂರೈಕೆ ಮಾಡಲಾಗ್ತಿದೆ. ಇಲ್ಲಿಯ ಸ್ಥಳೀಯರಾದಂಥ ರಾಜೇಶ್ ಎನ್ನುವರು ನನ್ನ ಜೊತೆ ಇದ್ದಾರೆ. ಈ ಒಂದು ಸ್ಫೋಟವನ್ನು, ಜಲಸ್ಫೋಟವನ್ನು, ಮಹಾಸ್ಫೋಟವನ್ನು ಕಣ್ಣಾರೆ ಕಂಡವರು. ಇವರ ಮನೆ ಕೂಡ ಈ ಒಂದು ಫ್ಲಡ್ನಲ್ಲಿ ಕೊಚ್ಕೊಂಡು ಹೋಗಿರುವಂಥದ್ದು ಹೇಗಾಯಿತು ಅನ್ನುವಂಥ ವಿಚಾರವನ್ನು ಅವರೇ ನಮಗೆ ಸ್ವತಃ ಹೇಳಲಿಕ್ಕೆ ಇದ್ದಾರೆ. ಸರ್ ಹೇಳಿ, ಈ ಒಂದು ಪ್ರದೇಶದಲ್ಲಿ ಮೊದಲು ಏನೇನಿತ್ತು, ಈಗ ಯಾವ ರೀತಿಯಾಗಿದೆ ಅನ್ನೋದು?
ಮೊದಲು ಇಲ್ಲಿ ಮರ, ಇಲ್ಲಿ ಕಾಣ್ತದ್ದು ದೇವಸ್ಥಾನ, ದೊಡ್ಡ ದೇವಸ್ಥಾನ.
ಹಾಂ, ಈ ಒಂದು ಭಾಗದಲ್ಲ
ಈ ಇಲ್ಲಿ ಅಲ್ಲಿ ನಿಂತಿರೋದು ದೊಡ್ಡ ದೇವಸ್ಥಾನ ಕಾಣ್ತಾ ಇರೋದು.
ಅಲ್ಲಿ. ಹಾಂ
ಆ ಒಳ್ಳೆ ನೀರು ಬರ್ತಾ ಇರೋದು ಇದೇ ಜಾಗದಲ್ಲಿ ಬರ್ತಾ ಇದ್ದಿದ್ದು.
ಹಾಂ
ನೀರೆಲ್ಲ ಇದೇ ಜಾಗದಲ್ಲಿ ಸಣ್ಣ ಚಿಕ್ಕದೊಂದು ಏರಿಯಾ, ಹಾಂ ಚಿಕ್ಕದೊಂದು ಇದು ಮಾತ್ರ ಇದ್ದಿತ್ತು ಅಷ್ಟೇ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ಓಕೆ, ಇದೆಲ್ಲ ಸ್ಕೂಲ್ ಗ್ರೌಂಡು.
ಇದೆಲ್ಲ ಗ್ರೌಂಡು, ಸ್ಕೂಲ್ ಗ್ರೌಂಡು, ಎಲ್ಲ ಮಕ್ಕಳೆಲ್ಲ ಆಟ ಆಡೋ ಗ್ರೌಂಡುಗಳು, ಎಲ್ಲ ಆಟ ಆಡೋ ಗ್ರೌಂಡು ಇದೆಲ್ಲ.
ಹಾಂ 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 ಓಕೆ.
ಹಾಂ ಇದು ಆಗಿರೋದು ಪುಂಜಿರಿ ಮಠ ಅಂತ ಇದು ಇದೆ ಅಲ್ಲಿ.
ಹಾಂ ಹಾಂ
ಅಲ್ಲಿಂದ ಬೆಟ್ಟ ಇದು ಬಂದಿರೋದು. ಫಸ್ಟ್ನೇ ಸಲ ಅಲ್ಲಿಂದ ಇದಾಯಿತು, ಸೂಚನೆ ಬಂತು.
ಹಾಂ
ನಾವೆಲ್ಲ ಓಡೋಗಿ ಕಾಪಾಡಿ ಮೇಲ್ಗಡೆ ಎಲ್ಲ ಎಲ್ಲ ರಕ್ಷಣೆ ಮಾಡಿದ್ದೀವಿ.
ಓಕೆ.
ಸುಮಾರು ಜನನ ಎಲ್ಲಿ ಕೆಲಸ ಮಾಡೋರು, ಎಸ್ಟೇಟಲ್ಲಿ ಕೆಲಸ ಮಾಡೋರು.
ಎಷ್ಟೊತ್ತಿಗೆ ಆಗಿದೆ ಸರ್ ಅದು
ಯಾವುದು
ಅದು ಹನ್ನ ಒಂದು ಗಂಟೆ ಒಂದು ಗಂಟೆ
ಈ ಫ್ಲಡ್?
ಫ್ಲಡ್ ಒಂದು ಗಂಟೆ, ರಾತ್ರಿ ಒಂದು ಗಂಟೆಗೆ.
ರಾತ್ರಿ ಒಂದು ಗಂಟೆಗೆ. ಓಕೆ ಓಕೆ.
ಹಾಂ, ಒಂದು ಗಂಟೆಗೆ ಇಲ್ಲಿ ದೊಡ್ಡದು ಪಾಲಿತ್ತು.
ಹಾಂ,
ಈ ಹಾಂ ಈ ಎರಡು ಊರು ಹೋಗೋಕ್ಕೆ ದೊಡ್ಡ ಪಾಲಿತ್ತು.
ಇಲ್ಲಿ. ಹಾಂ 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 ರೋಡ್ ಇತ್ತು, ಇಲ್ಲಿ ಬ್ರಿಡ್ಜ್ ಇತ್ತು.
ಒಂದು ಅಟ್ಟಮಲ, ಒಂದು ಮುಂಡಕಾಯಿ. ಬಸ್ ಹೋಗೋಕ್ಕೆಲ್ಲ ಇದಿತ್ತು. ಹಾಂ ಹಾಂ ರೋಡ್ ಇತ್ತು. ಹಾಂ, ಆವಾಗ ಏನೂ ಆಗಿಲ್ಲ.
ಹ್ಞೂ ಹಾಂ,
ಒಂದು ಗಂಟೆಗೆ ಇದಾಯ್ತಲ್ಲ, ಆವಾಗ ಏನೂ ಆಗಿಲ್ಲ. ನಾಲ್ಕು ಗಂಟೆಗೆ ಆಗಿರೋದು ದೊಡ್ಡ ಮಟ್ಟಿಗೆ ಇದೆಲ್ಲ ಬಂದಿರೋದು. ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಬಂದಿರೋದ್ರಲ್ಲಿ ಪಾಲೆಲ್ಲ ಹೊಂಟೋಗಿ ಇದಾಗಿತ್ತು.
ಸೇರಿಸಿ ತಗೊಳ್ಳಿ. ಹಾಂ ಹಾಂ ಹಾಂ
ಪಾಲ ಎಲ್ಲ ಮನೆಗಳೆಲ್ಲ ಹೊಂಟೋಯ್ತು.
ಎಷ್ಟು ಮನೆಗಳು ಸರ್ ಇಲ್ಲಿ ಈ ಸರೌಂಡಿಂಗ್ಸಲ್ಲಿ ಇತ್ತು ಅಂತೇಳಿ?
ಇಲ್ಲಿ ಇಲ್ಲಿ ಸರೌಂಡಿಂಗ್ ಇಲ್ಲ. ಈ ಸರೌಂಡಿಂಗ್ಲು ಒಂದು ಎಪ್ಪತ್ತೆಂಟು ಮನೆ ಹತ್ರ ಇತ್ತು.
ಹಾಂ, ಇಲ್ಲಿಯಾ ಹಿಂಭಾಗ ಎಲ್ಲ ಇದೆ.
ಹಾಂ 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 ಹಿಂಭಾಗ ಅಲ್ಲಿ ಸುಮಾರು ಜನ ಓಡೋದ್ರು.
ಹಾಂ ಹಾಂ
ಏಜ್ ಆಗಿರೋರೆಲ್ಲ ಹಂಗೆ ಹಂಗೆ ಹೊಂಟೋದ್ರು. ಇನ್ನು ಮನೆ ಇಲ್ಲ.
ಹಾಂ
ಹಾಂ, ನಮ್ಮದು ರಿಲೇಷನಲ್ಲಿ ನಮ್ಮದು ಇಲ್ಲಿ ನಾವು ವಾಸ ಮಾಡಿತ್ತು ಇಲ್ಲಿ.
ನಿಮ್ಮ ಮನೆ ಎಲ್ಲಿತ್ತು ಸರ್? ಅಲ್ಲಿಯಾ?
ಹ್ಞೂ, ಅದೆಲ್ಲ ಎಲ್ಲ ಹೊಂಟೋಯ್ತು.
ಹಾಂ, ಸೊ ಏನೂ ಇಲ್ಲ ಈಗ ಮನೆ ಏನು ಉಳ್ಕೊಂಡಿಲ್ಲ.
ಏನಿಲ್ಲ ಏನಿಲ್ಲ.
ಹಾಂ,
ನಮ್ಮ ರಿಲೇಷನ್ ರಿಲೇಷನ್ ಇದ್ರು ಒಂದು ಕುಟುಂಬದಲ್ಲಿ ಒಂಬತ್ತು ಜನ, ಅವರೆಲ್ಲ ಹೊಂಟೋದ್ರು.
ಸ ಪೂರ್ತಿಯಾ?
ಹಾಂ ಹಾಂ ಅವರೆಲ್ಲ ಅಲ್ಲ, ಬಾಡಿ ಸಿಕ್ಕಿಲ್ಲ.
ಡೆಡ್ ಬಾಡಿ ಸಿಕ್ತಾ?
ಎಲ್ಲ ನೆಲಂಬೂರ್ಲಿ ಇದೆ ಅಂತ ಹೇಳಿದ್ರು. ಇನ್ನೂ ಬಂದಿಲ್ಲ ಇಲ್ಲಿಗೆ, ಸಿಕ್ಕಿಲ್ಲ.
ಓಕೆ, ಒಂಬತ್ತು ಜನನೂ ಇಲ್ಲ.
ಒಂಬತ್ತು ಜನನೂ ಅವರು ಹೊಂಟೋದ್ರು.
ಓಕೆ, ಅವ್ರನ್ನ ಬಿಟ್ಟು ಮತ್ತೆ ಯಾರು ನಿಮ್ಮ ಪರಿಚಯದವರು?
ಹಾಂ, ನಮ್ಮ ಅವ್ರ ಮಗ ಇದ್ದಾರೆ, ಅವ್ರ ಮಗ ಬೆಂಗಳೂರಲ್ಲಿ ಇದ್ದಾರೆ. ಅವ್ರು ಬಂದರು.
ಓಕೆ. ಹ್ಞೂ
ಅವರು ಬ ಅವ್ರದ್ದು ಅಪ್ಪ ಅಮ್ಮ ಯಾರೂ ಇಲ್ಲ. ಅವ್ರ ಅಣ್ಣ ತಮ್ಮಂದಿರು ಎಲ್ಲ ಹೊಂಟೋದ್ರು.
ಹಾಂ ಓಕೆ.
ನನ್ನ ಫ್ರೆಂಡು ಎಲ್ಲರನ್ನು ಕಾಪಾಡ್ಕೊಂಡು ಲಾಸ್ಟ್ ಗಾಡಿ ತಕ ಬರ್ಬೇಕಾರೆ ಇಲ್ಲಿ ಪಾಲ್ ಹತ್ರ ಹತ್ರ ಗಾಡಿ ಸಮೇತ ಹೊಂಟೋಯ್ತು. ಅವ್ನ ಬಾಡಿ ನೆನ್ನೆ ಸಿಕ್ತು, ಇನ್ನೊಬ್ಬನ ಸಿಕ್ಕಿಲ್ಲ.
ಹಾಂ ಓಕೆ.
ಇಬ್ಬರು ಇದ್ರು ಗಾಡೀಲಿ. ನಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ನಾವೆಲ್ಲ ಇಬ್ಬರು ಅವ್ರು ಗಾಡಿ ತಗೊಂಡು ಬಂದಿದ್ದಾರೆ.
ಹಾಂ ಹಾಂ ಓಕೆ.
ಅವರು ಸಿಕ್ಕಿಲ್ಲ, ಅವರು ಹೊಂಟೋದ್ರು. ಹ್ಞೂ,
ಅವ್ರ ಅಂದರೆ ನಿಮಗೆ ಗೊತ್ತಿರೋರು ತುಂಬ ಜನ.
ಗೊತ್ತಿರೋರು ಸುಮಾರು ಜನ ಹೊಂಟೋದ್ರು.
ಓಕೆ
ಸುಮಾರು ಜನ ಇದ್ದಾರೆ,
ಹಾಂ,
okay okay ಓಕೆ ಓಕೆ
ಎಲ್ಲ ಹೊಂಟೋದ್ರು.
ಯಾರಂತ ಪತ್ತೆನೇ ನಮ್ಮ ಕೈಲೇ ಪತ್ತೆ ಹಿಡಿಯೋಕ್ಕಾಯ್ತಲ್ಲ, ಬಾಡಿಗಳು ಪತ್ತೆ ಹಿಡಿಯೋಕ್ಕಾಯ್ತಲ್ಲ, ಹಂಗೆ ಆಗ್ಬಿಟ್ಟಿದೆ.
ಓಕೆ. ಈಗ ತುಂಬ ಜನದ ಬಾಡಿಗಳೇ ಸಿಕ್ಕೇ ಇಲ್ಲ.
ಎಲ್ಲ ಬೇರೆ ಬೇರೆ ಆಗ್ಬಿಟ್ಟಿದೆ. ಹಾಂ ಹಾಂ ಹ್ಞೂ
ತುಂಬ ಜನ ಬಾಡಿ ಸಿಕ್ಕಿಲ್ಲ.
ಹಾಂ,
ಹ್ಞೂ
ಅಂದರೆ ಏನು ನಿಮಗೆ ಈಗ ನೀವೆಲ್ಲ ಯಾವ ರೀತಿಯಾಗಿ ಓಡೋದ್ರಿ ಅನ್ನೋಂಥದ್ದು?
ಹಾಂ ನಾವೆಲ್ಲ ಅಲ್ಲಿ ಹಾಂ ಅಲ್ಲಿ
ಯಾವ ರೀತಿ ಮನೆಯಿಂದ?
ನಮ್ಮ ಅಲ್ಲಿದ್ದು ಆ ಬೆಟ್ಟದಲ್ಲಿದ್ದು
ನಾ ಅಲ್ಲಿ ಆ ಬೆಟ್ಟ ಬೆಂಗ್ಳಾವ್ ಇದೆ, ಮ್ಯಾನೇಜರ್ದು ಬೆಂಗ್ಳಾವ್ ಇದೆ, ಈ ಎಸ್ಟೇಟ್ ಮ್ಯಾನೇಜರ್ ಬೆಂಗ್ಳಾವ್ ಇದೆ, ಅದ್ರೊಳಗೆ ನಿಂತಿಟ್ಟಿದ್ವಿ.
ಬ ಬಂಗ್ಲೋ. ಹಾಂ ಹಾಂ ಓಕೆ. ರಾತ್ರಿ ರಾತ್ರಿನೇ ಎಷ್ಟು?
ರಾತ್ರಿ ಹೊತ್ತಲ್ಲ, ರಾತ್ರಿ ಎಲ್ಲ ಅಲ್ಲಿ ನಿಂತಿರೋದು. ನೆನ್ನೆ ಶಿಫ್ಟ್ ಆಗಿರೋದು.
ಓಕೆ ಓಕೆ.
ಹ್ಞೂ,
ಎಷ್ಟು ಜನ ಓಡೋಗಿದ್ರಿ? ನಿಮ್ಮ ಮನೇಲಿ ಎಷ್ಟು ಜನ ಇದ್ರಿ?
ನಾ ನಾವೆಲ್ಲ ಒಂದು ಪಾಡಿ ಅಂದ್ರೆ ಒಂದು ಫ್ಯಾಮಿಲಿ ಮೊತ್ತ ಒಂದು ಇಪ್ಪತ್ತು ಜನ.
ಒಂದು ನೂರು ಜನ ಇದ್ದು,
ಹಾಂ ಹಾಂ
ಹಾಂ
ನೂರು ಜನ ಇದ್ದು.
ಇಲ್ಲಿರೋರೆಲ್ಲ ಇಲ್ಲೇ ಆ ಕಡೆ ಈ ಕಡೆ ಎಲ್ಲ ಓಡೋಗಿ ಬಚಾವಾದ್ರು.
ಓಕೆ.
ಇಲ್ಲಾಂದ್ರೆ ಅವರೆಲ್ಲ ಹೊಂಟೋಗ್ತಾ ಇದ್ರು.
ಅವಾಗ ನಿಮಗೆ ಕಣ್ಣಾರೆ ಈಗೆಲ್ಲ ಬಂತಲ್ಲ ಕಲ್ಲು ಮರ ಎಲ್ಲ,
ಹಾಂ, ಕಣ್ಣಾರೆ
ಹಾಂ, ಕಲ್ಲು ಮರ ಹಾಂ
ಅದನ್ನೆಲ್ಲ ನೋಡಿದ್ರಾ?
ಎಲ್ಲ ನೋಡಿದೆ,
ಅದೆಲ್ಲ ನೋಡಿ ಹೆಂಗ್
ಹಾಂ
ಇಲ್ಲಿ ನಿಂತ್ಕೊಂಡು ನೋಡಿದೆ.
ಬರ್ತಾಯಿತ್ತು, ಹಂಗೆ ಬ ಹಂಗೆ ಸೌಂಡು, ಏನಂತಾರೆ ಸೌಂಡು, ಆ ಥರ ಸೌಂಡು ಬರ್ತಾ, ಈ ಗಿಡುಗು ಬರ್ತಲ್ವ ಅದೇ ಥರ ಸೌಂಡು.
ಹಾಂ ಹಾಂ ಓಕೆ.
ಏನ ಎಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ, ಎಲ್ಲಿ ಓಡೋಗೋದು.
ಹಾಂ, ಒಟ್ಟು ಎಷ್ಟು ಮನೆಗಳು ಈ ಸರೌಂಡ್ ಸರೌಂಡಿಂಗಲ್ಲಿ ಹೋಗಿದೆ ಸರ್
ಹ್ಞೂ,
ಸರೌಂಡಿಂಗ್ ಸರೌಂಡಿಂಗ್ ಒಂದು ಸಾವಿರ ಮನೆ ಹೋಗಿರ್ತದೆ,
ಮೇಲಿಂದ? ಹಾಂ, ಒಂದು ಸಾವಿರ.
ಅಷ್ಟೊಂದು. ಹಾಂ
ಒಂದು ಸಾವಿರ ಮನೆ ಹೋಗಿರ್ತದೆ. ಅದೇ ಬೆಟ್ಟ ಇಲ್ಲ, ಬೆಟ್ಟ ಕಾಣ್ತಾ ಇಲ್ವಾ?
ಎಲ್ಲ ಫುಲ್ಲು ಹಾಂ,
ನಮ್ದು. ಹಾಂ,
ಆ ಬೆಟ್ಟ ಬೆಟ್ಟದಿಂದ ಎಲ್ಲ ಬಂದಿರೋದ. ಅಲ್ಲಿ ಒಂದು ಸಾವಿರ ಮನೆ ಉಂಟು.
ಅಲ್ಲಿಂದ ಬಂದಿರೋಂಥದ್ದಾ?
ಹಾಂ, ಅಲ್ಲಿ ಅಲ್ಲಿಂದ ಬಂದಿರೋದು ಒಂದು ಸಾವಿರ ಮನೆ ಉಂಟು.
ಹಾಂ, ಒಂದು ಸಾವಿರ ಮನೆ.
ಹಾಂ, ಒಂದು ಸಾವಿರ ಮನೆ ಉಂಟು.
ಎಷ್ಟು ಜನ ಡೆತ್ ಆಗಿರ್ಬೋದು ಅಂತ?
ಡೆತ್ತಾಗಿ ನಮ್ಮ ಮನಸ್ಸಲ್ಲಿ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಜನ ಬಿಟ್ಟಾಗಿರ್ಬೋದು.
ನಮ್ದು ಏಳ್ನೂರು ಎಂಟುನೂರು ಜನ.
ಹ್ಞೂ ಹ್ಞೂ ಹೋಗಿರ್ಬೋದು.
ಓಕೆ ಓಕೆ. ಹಾಂ, ಈಗ ನಿಮಗೆ ಗೊತ್ತಿರೋರೇ ತುಂಬ ಜನ ಮಿಸ್ ಆಗಿದ್ದಾರೆ.
ಅಷ್ಟು ಜನ ಇದ್ದಾರೆ. ಹಾಂ, ತು ಗೊತ್ತಿರೋ ತುಂಬ ಜನ ಮಿಸ್ ಆಗಿದೆ
ತುಂಬಾ ಜನ ಮಿಸ್ ಆದ್ರು ಸರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ಸರ್?
ಗೊತ್ತಿರೋ. ನಾನು ಇಲ್ಲಿಂದ ಹತ್ತೊಂಬತ್ತು ವರ್ಷ ಇದ್ದೀವಿ.
ಹತ್ತೊಂಬತ್ತು ವರ್ಷದಿಂದ.
ಹಾಂ, ಹತ್ತೊಂಬತ್ತು ವರ್ಷ. ಇವರೆಲ್ಲ ಇಲ್ಲೇ ಹುಟ್ಟು ಬೆಳೆದು, ಇವರ ಇವರೆಲ್ಲ ಇಲ್ಲೇ ಹುಟ್ಟು ಬೆಳೆದು.
ನಾನೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದು.
ಹಾಂ, ಹತ್ತೊಂಬತ್ತು ವರ್ಷ.
ನಾ ಇಲ್ಲಿಗೆ ಬಂದು ಹತ್ತೊಂಬತ್ತು ವರ್ಷ ಆಗಿದೆ. ಹತ್ತೊಂಬತ್ತು ವರ್ಷ ಆಗಿದೆ.
ಈಗ ಏನು ಅನ್ಸುತ್ತೆ ಸರ್ ಈ ಪ್ರದೇಶನ ನೋಡಿದಾಗ?
ಬ್ರದರ್ಸ ಏನು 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 ಮಾಡ್ಕೋದು ಅಂದ್ರೆ ಹಾಂ, ಇಲ್ಲೊಂದು ಇರ್ಕೋದಿಲ್ಲ ಅಂದ್ರೆ ಮನೇಲಿ ಹೋಯ್ತು ಅಂದ್ರೆ ನನ್ನ ಮನೆ ಅಲ್ಲಿ ಅಲ್ಲಿತ್ತು ಅಂದರೆ ಅದ್ರ ಮೇಲೆ ಅದ್ರ ಮೇಲೆ ನನ್ನ ಮನೆ ಇದ್ದದ್ದು.
ಹಾಂ, ಈಗ ನಿಮ್ಮ ಮನೆಯೆಲ್ಲ? ಹಾಂ ಹಾಂ
ನಾನು ಇಲ್ಲೇ ನಮ್ಮ ಅಂತ ಅತ್ತವ್ರು ಇಲ್ಲಿದ್ದಾರೆ, ಅದು ಅವ್ರ ಮನೆ ಹೊಂಟೋಯ್ತು ಅಂದ್ರೆ ಅತ್ತವರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಹಾಂ ಹಾಂ
ಮಾವತ್ತು ಮಾವರು ತೀರ್ಬಿಟ್ಟು ಒಂದು ಹನ್ ಹತ್ತು ಜನ ಆಗಿತ್ತು.
ಹಾಂ ಓಕೆ.
ಹಾಗೆಲ್ಲ ಇಲ್ಲಿ ಬಂದು ಇಲ್ಲಿ ಇಲ್ಲಿದ್ದೋ. ಆ ಮನೇಲಿ ನಮ್ಮ ಹನ್ನೆರಡು ಜನ ಇದ್ದೋ, ಹನ್ನೆರಡು ಜನ ಇದ್ದೋ, ಎಲ್ಲರೂ ಸೇಫ್ ಆಗೋದು.
ಹಾಂ, ಹನ್ನೆರಡು ಜನ ಇರುತ್ತೆ. ಎಲ್ಲರೂ ಸೇಫ್ ಆಗಿದ್ದೀರಿ? ಹಾಂ.
ಆ ಅದು ನಮ್ಮ ಮನೆ ಕೆಳಗೆ ಅಲ್ಲೊಂದು ಇಪ್ಪತ್ತು ಜನ ಇದ್ದರು, ಅವರೆಲ್ಲರೂ ಸೇಫ.
ಹ್ಞೂ
ಇಲ್ಲಿ ಒಂದು ಐವ ಐವತ್ತು ಜನ ಇದ್ದರು.
ಹ್ಞೂ ಹ್ಞೂ
ಈ ಮೂರು ಮೂರು ಪಾಡಿದ್ದು, ಮೂರು ಪಾಡ್ಲಿ ಒಂದು ಐವತ್ತು ಜನ ಇದ್ದರು. ಅವರೆಲ್ಲ ಸೇಫ್ ಮಾಡಿ ಇಲ್ಲಿ ತಂದು ಹಾಕಿದ್ವು.
ಹ್ಞೂ
ಆಮೇಲೆ ನಮಗೆ ಇಲ್ಲಿಗೆ ಬಂದವು ಒಂದು ಗಂಟೆಲಿ ಒಂದು ಗಂಟೆಗೆ ಇಲ್ಲಿಗೆ ಬಂದವು.
ಹ್ಞೂ
ಬಂದು ಒಂದು ಎರಡು ಎರಡೂವರೆ ಇರೋದು ಡೆತ್ ಆಗೋಯ್ತು.
ಎಲ್ಲ.
ಈ ಪಾಲೆಲ್ಲ ಎರಡೂವರೆಗೆ ಹೋಗೋದು ಕಂಪ್ಲೀಟು.
ಹಾಂ,
ನಾ ಆಗ ಇಲ್ಲಿದ್ದೀನಿ, ಆ ಮರತಮ್ಮಿದ್ದೀನಿ.
ಇಲ್ಲಿ
ಹಾಂ, ಇಲ್ಲಿ ಮರತಮ್ಮಿದ್ದೀನಿ.
ಆ ಒಂದು ಸ್ಥಳ ಏನು ತೋರಿಸ್ತಿದ್ರಲ್ಲ ಅಲ್ಲಿ ಅಲ್ಲಿಗೆ ಹೋದ್ರಾ?
ಅಲ್ಲಿ ಅಲ್ಲೇ ಇದ್ದೋ ನಾವು.
ಹಾಂ, ಇಲ್ಲೆಲ್ಲ ನೀರಿತ್ತು.
ಅಲ್ಲೇ ಅಲ್ಲಿ ನಿಂತ್ಕೊಂಡೆ ನೋಡೋದು, ನೋಡ್ತಾ ಇರೋದು.
ಈಗ ನಾವು ಮಾತಾಡ್ತೀವಿ, ಹಾಂ, ಮರ ತನಕ ನೀರಿತ್ತು.
ಅಲ್ಲೆಲ್ಲ ಫುಲ್ಲು. ಅದು ಆ ಮರ ಇಲ್ವಾ, ಆ ಮರ ತಕ್ಕ ನೀರಿತ್ತು.
ಹಾಂ,
ಅಲ್ಲಿ ಗಲೀ ಅವ್ರು ನಿಂತಿರೋ ಜಾಗದಲ್ಲಿ ಗಲೀಜು ಒಂದಿಲ್ಲ, ಅಲ್ಲಿ ಗಂಟ ನೀರಿತ್ತು.
ಓಕೆ ಓಕೆ.
ಹಾಂ ಹಾಂ ಅಲ್ಲಿ ಹಾಂ ಆ ಮರದಿಂದ ಆ ತಗ ಅಲ್ಲಿಂದ ನೀರು ಬಂದಿದ್ದು.
ಅಲ್ಲೇನು ನೀವು ತೋರಿಸ್ತಿದ್ದೀರಲ್ಲ ಆ ಮರ, ಅಲ್ಲಿ ತನಕ ನೀರು ಬಂದಿತ್ತು. ಮತ್ತೆ ಏನೇನು ಸರ್ ಈಗ ಜನ ಎಲ್ಲ ಕಿರ್ಚ್ಕೊಳ್ಳೋದು ಆ ರೀತಿ ಎಲ್ಲ ಕೇಳಿದ್ರೆ ಸೌಂಡ್ ಏನಾದ್ರು ಕೇಳ್ತಾ ಶಬ್ದ?
ಏನಂದ್ರೆ ಏನು ಮಾಡೋಕ್ಕಾಗಿಲ್ಲ. ನಮ್ಮ ಬೋಡಿ ಎತ್ತಕೋಯ್ದ ಜೊಯ್ಯೋ ಅಂತ ಒಂದು ಸದ್ದು. ನಮ್ಮ ಬಿಸಿಲು ಹೊಡಿತೀವಲ್ಲ, ಸಾಧಾರಣ ಸಣ್ಣ ಮಕ್ಕಳು ಬಿಸಿಲು ಹೊಡಿತಾರಲ್ಲ, ಆ ಸದ್ದ ಬಂದಿದ್ದು ರಾತ್ರಿ.
ಹಾಂ ಹಾಂ, ಆಯ್ತು. ಹಾಂ, ಓಕೆ. ಈಗ ನಿಮ್ಮ ಜೊತೆ ನಿಮ್ಮ ಕಣ್ಣಾರೆ ನೋಡೋಂಗೆ ಯಾರಾದರೂ ಕೊಚ್ಕೊಂಡು ಹೋಗೋದು ಆ ರೀತಿ ಅಂದರೆ ಅಷ್ಟು ಏನು ಸೌಂಡೇ ಬರ್ದಂಗೆ ಹೋಗ್ಬಿಡ್ತು.
ಕಣ್ಣ ಹಾಂ ಅದು ಅದೇ ಅದೇನಿಲ್ಲ ಅಂದ್ರಿ. ಹಾಂ, ಅಷ್ಟೇ. ಸೌಂಡ್ ಬರ್ತದೆ ಹೇಗೆ ಹೋದು.
ಓಕೆ ಓಕೆ. ಈ ಫಿಲ್ಮಲ್ಲೆಲ್ಲ ನೋಡ್ತೀವಲ್ವ ಆ ಟೈಪು.
ಹಾಂ, ಹಿಂಗೆ ಒಂದಾ ಒಂದಾಟಿ ಬರ್ತದಲ್ಲ ಅಂದರೆ ಆಟ ಆಟ ಎದುರು ಬಂದು ಬಂದದು.
ಹ್ಞೂ, ಓಕೆ ಓಕೆ ಓಕೆ. ಪ್ರಳಯ ಆದಂಗೆ.
ಆ ಪ್ರಳಯ ಬೆಟ್ಟಂಗೆ ಕಸ್ಕ ಬರೋದು. ರಾತ್ರಿನಾಗ ರಾತ್ರಿ ಲೈಟ್ ಲೈಟ್ ಹೊಡಿಯೋಕೆ ಹೋಗೋದಿಲ್ಲ ಅಂದ್ರೆ ಜೊಯ್ಯೋ ಒಂದು ಸದ್ದ.
ಹಾಂ ಹಾಂ
ಒಂದು ವಸ್ತು ಒಂದು ಗಾಳಿ ಬರ್ತಾ ಹೊಡ್ತಲ್ಲ, ಆ ಗಾಳಿ ಬರ್ತಾ
ಹಾಂ. ಈಗ ನಿಮ್ಮ ಮನೆ ಎಲ್ಲಿತ್ತು ಅಂತ ಗೊತ್ತಾಗುತ್ತಾ?
ಗೊತ್ತ ಗೊತ್ತಾಗೋದಿಲ್ಲ. ಎಲ್ಲ ಎಲ್ಲ ಬಡ್ಕೊಂಡು ನೋಡ್ತಲ್ಲ.
ಏನಂದ್ರೆ ಏನಿಲ್ವಾ, ಕಂಪ್ಲೀಟ್ ಹೋಗಿದೆ.
ಏನಂದ್ರೆ ಏನಿಲ್ಲ, ಕಂಪ್ಲೀಟ್ ಕಂಪ್ಲೇಂಟ್ ಹೊಂಟೋದ್ರು.
ಹಾಂ, Okay okay. S, ಇಲ್ಲಿರುವಂಥ ಏನೊಂದು ಪ್ರ ಈ ಪ್ರದೇಶ ಇದೆ, ಈ ಪ್ರದೇಶ ಹಿಂದೆ ಯಾವ ರೀತಿ ಇತ್ತು ಅನ್ನೋಂಥ ಒಂದಷ್ಟು ಮಾಹಿತಿಯನ್ನು ದಾಸ ಅನ್ನೋ ಅನ್ನೋರು ಹೇಳಿರುವಂಥದ್ದು. ಹಾಗೆ ರಾಜೇಶ್ ಅನ್ನೋರು ಕೂಡ ಈ ಒಂದು ಸ್ಥಳದಲ್ಲಿ ಆ ಫ್ಲಡ್ ಆಗುವಂಥ ಸಮಯದಲ್ಲಿ ಇದ್ದಂಥಕ್ಕೆ ಆ ಒಂದು ಫ್ಲಡ್ಡಿಗೆ ಸಾಕ್ಷಿಯಾಗಿ ಇದ್ದಂಥವ್ರು. ಆ ಒಂದು ಸಮಯದಲ್ಲಿ ಅವರೆಲ್ಲರೂ ಕೂಡ ಒಂದಷ್ಟು ಜನರನ್ನು ಕರ್ಕೊಂಡು, ಅಂದರೆ ಮನೆಯ ಮಂದಿಯನ್ನೆಲ್ಲ ಕರ್ಕೊಂಡು ಹೋಗಿ ಎಲ್ಲರೂ ಕೂಡ ಮೇಲಿನ ಪ್ರದೇಶಕ್ಕೆ ಹೋಗಿ ಬಂಗ್ಲೋ ಬಂಗ್ಲೋ ಏನಿತ್ತು ಆ ಎಸ್ಟೇಟ್ ಬಂಗ್ಲೋದಲ್ಲಿ ಎಲ್ಲರೂ ಕೂಡ ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ. ಸದ್ಯ ನೀವು ನೋಡ್ತಿರ್ಬೋದು ಈ ಒಂದು ಸ್ಥಳ ಹೇಗೆ ಒಂದು ರೀತಿಯಾಗಿ ರೌದ್ರ ರಮ ರೌದ್ರತೆಯನ್ನು ತೋರ್ತಿದೆ ಅಂತೇಳಿ ಕಾಣುತ್ತೆ. ಅಷ್ಟು ಬ ಭಯಾನಕವಾಗಿರುವಂಥದ್ದು. ಇಲ್ಲಿ ಯಾಕೆಂದರೆ ಚಿಕ್ಕದಾಗಿ ಇವರೇ ಹೇಳ್ತಿದ್ದಾರೆ, ಇಲ್ಲಿ ಚಿಕ್ಕದಾಗಿ ರಿವರ್ ಹೋಗ್ತಾ ಇತ್ತು, ಆದರೆ ಈಗ ಸಂಪೂರ್ಣ ಈ ಈ ಹಾಂ ಈ ಪ್ರದೇಶ ಏನಿದೆ, ಹಾಂ ಇಲ್ಲೆಲ್ಲ ಅಂಗಡಿ ಇತ್ತಾ?
ಅಂಗಡಿ ಇತ್ತು ಅಂದ್ರೆ ಇಲ್ಲೆಲ್ಲ ಅಂಗಡಿಗಳಿದ್ದು ಎಲ್ಲ ಉಂಟೋದು ಅಂದ್ರೆ ಇಲ್ಲೆಲ್ಲ ಅಂಗಡಿ ಇದ್ದು ಅದಾವ ನಿಂತಿದ್ರಲ್ಲ ಅದು ಇಲ್ಲಿ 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 ಮುಂದ್ಗಡೆ ಹಾಂ ಅದೆಲ್ಲ ಹಾಂ ಅದೆಲ್ಲ ಅಂಗಡಿ ಇದ್ದು ಗಾಡಿ ಗಾಡಿ ನಿಲ್ತಿದೆಯಲ್ಲ, ಹಾಂ ಆ ಪ್ಲೇಸು ಅತ್ತಾಗ ಎಲ್ಲ ಅಂಗಡಿ ಇದ್ದು ಎಲ್ಲ ಹೊಂಟೋದು ಅಂದ್ರೆ.
ಅಲ್ಲಿ ಇವ್ರು ನಿಂತಿದ್ದಾರಲ್ಲ ಅಲ್ಲ, ಗಾಡಿ ನಿಂತಿರೋ ಪ್ಲೇಸು. ಹಾಂ ಹಾಂ ಓಕೆ, ಈಗ ನೋಡ್ತಿರುವಂಥ ಸ್ಥಳ ಏನಿದೆ, ಈಗ ನಮ್ಮ ಕ್ಯಾ ತೋರಿಸ್ತಿದ್ದಾರೆ. ಈಗ ಇರುವಂಥ ಸ್ಥಳದಲ್ಲೆಲ್ಲ ಕೂಡ ಅಂಗಡಿಗಳಿದ್ದು ಆ ಅಂಗಡಿಗಳೆಲ್ಲ ಹೋಗಿದೆ.
ಅವೆಲ್ಲ ಹೊಂಟೋಯ್ತು ಅಂದ್ರೆ ಎಲ್ಲ ಕಂಪ್ಲೀಟ್ ಹೊಂಟೋಯ್ತು.
ಎಸ್, ಈಗ ಇದು ಯಾವುದೋ ಒಂದು ನದಿ ತೀರದಲ್ಲಿ ನಾವು ಇದ್ದ ಹಾಗೆ ಭಾಸವಾಗುತ್ತೆ. ಆದರೆ ಈ ಹಿಂದೆ ಇದು ತುಂಬ ದೊಡ್ಡ ಸಿ ಒಂದು ಪಟ್ಟಣವಾಗಿ ಇತ್ತು, ತುಂಬ ಅಂಗಡಿಗಳಿತ್ತು, ಮನೆಗಳಿತ್ತು, ಎಲ್ಲವೂ ಕೂಡ ಕೊಚ್ಚಿ ಹೋಗಿರುವಂಥದ್ದು. ಈಗ ನದಿ ಗುಡ್ಡದ ನೀರೇನಿದೆ ಸಂಪೂರ್ಣವಾಗಿ ಈಗ ಹರಿದು ಹೋಗ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ದೊಡ್ಡ ದೊಡ್ಡ ಬಂಡೆಗಳೇನಿದ್ದಾವೆ ಮೇಲ್ಗಡೆಯಿಂದ ಬಂದು ಅಪ್ಪಳಿಸಿರುವಂಥದ್ದು, ಮರದ ತುಂಡುಗಳಿರ್ಬೋದು, ದೊಡ್ಡ ದೊಡ್ಡ ಬಂಡೆಗಳಿರ್ಬೋದು, ಅವೆಲ್ಲವೂ ಕೂಡ ಮನೆ ಮೇಲೆ ಈ ರೀತಿಯಾಗಿ ಮಣ್ಣಿನ ರಾಶಿ ಸಂಪೂರ್ಣವಾಗಿ ಬಂದು ಕೊಚ್ಚಿಕೊಂಡು ಬಂದು ಮನೆ ಮನೆಗಳನ್ನೇ ಅಪೋಷಣ ಪಡೆದಿರುವಂಥದ್ದು, ಅಂಗಡಿಗಳನ್ನು ಅಪೋಷಣ ಪಡೆದಿರುವಂಥದ್ದು. ನಮ್ಮ ಮನೆ ಎಲ್ಲಿತ್ತು ಅಂತೇಳಿ ಹುಡುಕೋಕ್ಕೂ ಕೂಡ ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು ನೀವು ನೋಡ್ತಿರ್ಬೋದು. ಯಾವುದೋ ಒಂದು ದೊಡ್ಡ ಒಂದು ಈ ರೀತಿಯಾಗಿ ಒಂದು ಸ್ಮಶಾನ ಮೌನ ಈಗ ಆವರಿಸಿದೆ. ಆದರೆ ಈ ರೀತಿಯಾಗಿ ಈ ಸ್ಥಳ ಏನಿತ್ತು ಹಿಂದೆ ಈ ರೀತಿಯಾಗಿ ಇರಲಿಲ್ಲ. ಇಲ್ಲಿ ಎಲ್ಲವೂ ಕೂಡ ಒಂದು ರೀತಿಯಾಗಿ ಅಂದರೆ ಮನೆಗಳು, ಅಂಗಡಿಗಳು, ಜನ ವಸತಿ ಪ್ರದೇಶ ಹೇಗಿರುತ್ತೆ ಆ ರೀತಿಯಾಗಿ ಇತ್ತು. ಈಗ ಎಲ್ಲವೂ ಕೂಡ ಬ ಬರಡಾಗಿರುವಂಥದ್ದು ನೀವು ನೋಡ್ತಿರ್ಬೋದು. ನನ್ನ ಹಿಂಭಾಗದಲ್ಲೂ ಕೂಡ ಬಲಭಾಗದಲ್ಲೂ ಕೂಡ ಯಾವ ರೀತಿಯಾಗಿ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ ಅನ್ನುವಂಥದ್ದು ಎಲ್ಲವೂ ಕೂಡ ಇಲ್ಲೆಲ್ಲ ಕೂಡ ಆ ಒಂದು ಸಮಯದಲ್ಲಿ ಫ್ಲಡ್ ಏನಾಯಿತು ಆ ಸಮಯದಲ್ಲಿ ಸಂಪೂರ್ಣವಾಗಿ ನಾವೇನೀಗ ಮಾತಾಡ್ತೀವಿ ನಮಗಿಂತಲೂ ಒಂದು ಎತ್ತರದಲ್ಲಿ ಬ ಆ ಒಂದು ನೀರು ಬಂದಿರುವಂಥದ್ದು.
ಮರಗಳೆಲ್ಲ.
ಎಲ್ಲ ಮೇಲೆ ಗುಡ್ಡದಿಂದ.
ಹಾ,
ಗುಡ್ಡದಿಂದ ಬಂದಿರೋದು
ಹ್ಞೂ
ಇಲ್ಲಿ ಬರೀ ಕಾಫಿ ಗಿಡಗಳಿತ್ತು, ಕಾಫಿ ಫುಲ್ ಕಾಫಿ
ಹ್ಞೂ ಕಾಫಿ ತೋಟ.
ಕಾಫಿ ತೋಟ.
ತೋಟ, ಬೇರೆ ಏನು ಇರ್ಲಿಲ್ಲ.
ಹಾಂ, ಈಗ ಅಲ್ಲಿ ಅವರಿಗೆ ಅವ್ರ ಕಡೆಯವರು ತೋರಿಸ್ತಾ ಇದ್ದಾರಾ? ಹಿಂಗೆಲ್ಲ ಹುಡುಕ್ತಾ ಇದ್ದಾರಲ್ಲ, ಅವ್ರ ಅವ್ರ ಕಡೆಯವರು ಹತ್ತಿರ ಸಂಬಂಧಿಗಳು ಅವ್ರು ತೋರಿಸ್ತಾ ಇದ್ದಾರಾ?
ಹಾ, ತೋರಿಸ್ತಾ ಇದಾರೆ, ಅಲ್ಲಿ ಬಂದು ತೋರಿಸ್ತಾವ್ರೆ ಸರ್. ಅಲ್ಲೇ ಇಲ್ಲಿ ಯಾರು ಇಲ್ಲ, ಎಲ್ಲ ಕ್ಯಾಂಪಲ್ಲಿ ಇದ್ದಾರೆ, ಅಲ್ಲಿ ತೋರಿಸ್ತಾವ್ರೆ.
ಹಾಂ ಹಾಂ ಇವರು ಯಾವ ಅಂದಾಜಲ್ಲಿ ಹುಡುಕ್ತಿರೋದು?
ಇವಾಗ ಅಂದಾಜು ಅಂದ್ರೆ ನಮ್ ಬಾಡಿ ಸಿಕ್ಕಿದೆ ಇಲ್ಲಿ.
ಹ್ಞೂ
ಹೆಂಗಂದ್ರೆ ನೀರು ಬಂದು ಎಲ್ಲ ಎಲ್ಲ ಬಂದು ನೀರು ಬಂದು ಆ ಕಡೆ ಹಂಗ ಹೋಗಿದೆ.
ಹ್ಞೂ
ಅಷ್ಟು ಇದು ಆಗಿರೋದಕ್ಕೆ ಅಲ್ಲಿ ಹುಡ್ತಾವ್ರೆ, ಅಲ್ಲಿ ಹುಡ್ಕಿದ್ರೆ ಸಿಗ್ತಾ ಇದೆ, ಬಾಡಿಗಳು ಸಿಗ್ತಾ ಇದೆ.
ಹ್ಞೂ ಸಿಗ್ತಾ ಇದೆ ಅಲ್ಲಿ.
ಹಾ.
ಹಾಂ, ಎಸ್, ನಾನೀಗ ಚೂರಲ್ಮಲ ಪ್ರದೇಶದ ತಗ್ಗು ಪ್ರದೇಶದಲ್ಲಿ ಇರುವಂಥದ್ದು. ಮೇಲಿನಿಂದ ಬಂದಂಥ ಗುಡ್ಡ ಏನಿದೆ ನೀವು ನೋಡ್ತಿರ್ಬೋದು. ನನ್ನ ಬಲಭಾಗದಲ್ಲಿ ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಹರಿತಿದ್ದಂಥ ಹೊಳೆ ಇವತ್ತು ಯಾವ ರೀತಿಯಾಗಿ ಕೆಸರಿನ ಕೋಡಿಯಾಗಿ ಹರಿತಿದೆ ಅನ್ನೋದನ್ನ ನೋಡ್ಕೋಬೋದು. ಇದು ದೊಡ್ಡ ಒಂದು ಹಳ್ಳದ ರೀತಿಯಲ್ಲಿ ಈಗ ಭಾಸವಾಗ್ತಿರುವಂಥದ್ದು. ಇಲ್ಲೇ ಮೇಲಿನಿಂದ ಒಂದಷ್ಟು ಮನೆಗಳು, ಏನೇನು ಹೋಟೆಲ್ಗಳು, ರೆಸ್ಟೋರೆಂಟ್ ಇರ್ಬೋದು, ಎಂಥ ಕಂಪ್ಲೀಟ್ ಏನೇನೆಲ್ಲ ಕೊಚ್ಕೊಂಡು ಬಂತು ಎಲ್ಲವೂ ಕೂಡ ಈ ಒಂದು ಸ್ಥಳದಲ್ಲಿ ಹೆಚ್ಚಾಗಿ ಸಿಕ್ಕಿದ್ದಾವೆ. ಅವುಗಳ ಅವಶೇಷಗಳು ಸಿಕ್ಕಿದ್ದಾವೆ. ಜನರ ಮೃತದೇಹಗಳ ಮೃತದೇಹಗಳು ಇಲ್ಲಿ ಸಿಕ್ಕಿರುವಂಥದ್ದು ನೀವು ನೋಡ್ತಿರ್ಬೋದು. ನನ್ನ ಹಿಂಭಾಗದಲ್ಲಿ ಈಗ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ಈ ಕ್ಷಣಕ್ಕೂ ಕೂಡ ಯಾವ ರೀತಿಯಾಗಿ ಮೃತದೇಹಗಳಿಗಾಗಿ ಹುಡುಕಾಟ ನಡೆಯುತ್ತಿದೆ ಅನ್ನೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ಬೋದು. ನೀವು ನೋಡ್ತಿರ್ಬೋದು, ಜೆ ಸಿ ಬಿ ಮೂಲಕ ಯಾವ ರೀತಿಯಾಗಿ ಬಗೆದು ಬಗೆದು ಅಲ್ಲಿ ಈ ರೀತಿಯಾಗಿ ಅಂದರೆ ಒಂದು ಹೈಯೆಸ್ಟಾಗಿ ಏನೊಂದು ಈ ನೀರು ಬಂತು, ಎಲ್ಲರೂ ಕೂಡ ಈ ಒಂದು ಜಂಕ್ಷನಲ್ಲೇ ಸಿಕ್ಕಿಬಿದ್ದರು. ಹಾಗಾಗಿ ಇಲ್ಲಿ ಒಂದು ತಡೆ ಸಿಕ್ತಂಗೆ ಆಯಿತು. ಹಾಗಾಗಿ ನೀವು ನೋಡ್ತಿರ್ಬೋದು, ದೊಡ್ಡ ಮೇಲಿನಿಂದಂಥ ಗುಡ್ಡದಿಂದ ಬಂದಂಥ ಮರಗಳು ಕೂಡ ಇಲ್ಲೇ ಶೇಖರಣೆ ಆಗಿರುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ನೀವು ನೋಡ್ತಿರ್ಬೋದು. ಯಾವುದೋ ಒಂದು ಟಿಂಬರ್ ಯಾರ್ಡ್ ಅನ್ನೋ ರೀತಿಯಲ್ಲಿ ಭಾಸವಾಗುತ್ತೆ. ಆ ರೀತಿಯಾಗಿ ಎಲ್ಲ ಅವಶೇಷಗಳು, ಮರಗಳು ಎಲ್ಲವೂ ಕೂಡ ಇರುವಂಥದ್ದು. ಹಾಗಾಗಿ ಈಗ ಮೃತದೇಹಗಳ ಹುಡುಕಾಟ ನಡೆದಿರುವಂಥದ್ದು. ಪೊಲೀಸರು ಕೂಡ ಇದ್ದಾರೆ, ಮಿಲಿಟ್ರಿಯವರು ಕೂಡ ಇದ್ದಾರೆ, ಸ್ಥಳೀಯ ಸಿಬ್ಬಂದಿಗಳು ಕೂಡ ಇದ್ದಾರೆ, ಸ್ವಯಂ ಸೇವಕರು ಕೂಡ ಇದ್ದಾರೆ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಎಲ್ಲ ಕಡೆ ಎಲ್ಲಿ ನೋಡಿದರೂ ಕೂಡ ಇದೇ ರೀತಿಯಾದಂಥ ಒಂದು ವಾತ ಒಂದು ದೃಶ್ಯಗಳು ಸಿಗ್ತಿರುವಂಥದ್ದು. ಸುಮಾರು ಒಂದು ಹತ್ತು ಆರು ಕಿಲೋಮೀಟರ್ ಪ್ರದೇಶದಲ್ಲೂ ಕೂಡ ಇದೇ ರೀತಿಯ ಹುಡುಕಾಟ ನಡೀತಿರುವಂಥದ್ದು. ಎಲ್ಲರೂ ಕೂಡ ಒಂದಷ್ಟು ಜ ಮೃತದೇಹಗಳು ಸಿಕ್ಕಿದ್ರು ಕೂಡ ನಾಪತ್ತೆಯಾದವರ ಸಂಖ್ಯೆ ಇನ್ನೂ ಕೂಡ ಅಂದರೆ ಈಗ ಆಲ್ರೆಡಿ ಹೇಳ್ತಿರುವ ಥರ ಒಂದು ಸಾವಿರ ದಾಟಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಹಾಗಾಗಿ ಸಿಕ್ಕಿರುವಂಥ ಮೃತದೇಹಗಳೇನಿದ್ದಾವೆ ಒಂದು ಮುನ್ನೂರರಷ್ಟು ಮೃತದೇಹಗಳು ಸಿಕ್ಕಿರುವಂಥದ್ದು. ಹಾಗಾಗಿ ಉಳಿದ ಮೃತದೇಹಗಳಿಗೋಸ್ಕರ ಈಗಲೂ ಕೂಡ ಹುಡುಕಾಟವನ್ನು ನಡೆಸ್ತಿರುವಂಥದ್ದು. ಮಿಲಿಟರಿಯ ಪಡೆ ಏನಿದ್ದಾರೆ ಅವರು ಕೂಡ ಇಲ್ಲಿರುವಂಥದ್ದು. ಒಂದಷ್ಟು ಜನ ರಾತ್ರಿಯಿಡೀ ಕೆಲಸ ಮಾಡಿರ್ತಾರೆ, ಹೀಗಾಗಿ ವಿಶ್ರಾಂತಿಯನ್ನು ಕೂಡ ತೆಗೆದುಕೊಳ್ತಿರುವಂಥದ್ದು. ಈ ರೀತಿಯಾದಂಥ ಒಂದು ಮನ ಕಲುಕುವ ದೃಶ್ಯ ಏನಿದೆ ಇಲ್ಲಿ ಕಂಡು ಬರ್ತಿರುವಂಥದ್ದು. ಹಾಗಾಗಿ ಇಲ್ಲಿನ ಜನ ಏನಿದ್ದಾರೆ ನಿಜಕ್ಕೂ ಕೂಡ ಇಂಥ ಒಂದು ಈ ರೀತಿ ದುಸ್ಥಿತಿ ಬರುತ್ತೆ ಅಂತ ಹೇಳಿ ಕನಸು ಮನಸ್ಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಇಲ್ಲಿನೇ ಇಲ್ಲಿಯ ಸ್ಥಳೀಯರಾದಂಥ ರಾಜೇಶ್ ಅನ್ನೋ ಅನ್ನೋರು ಈ ಬಗ್ಗೆ ನಮಗೆ ಹೇಳ್ತಿದ್ರು, ಈ ಪ್ರದೇಶ ಹಿಂದೆ ಯಾವ ರೀತಿಯಾಗಿತ್ತು ಅಂತೇಳಿ. ಈ ಸ್ಥಳ ಕೂಡ ಒಂದು ಈ ಸ್ಥಳ ಯಾಕಂದರೆ ಇಲ್ಲೇ ಅವರ ಮನೆ ಇದ್ದಿದ್ದು, ಮನೆ ಕೂಡ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿದೆ. ನಾನು ಅವರನ್ನೇ ನೇರವಾಗಿ ಕೇಳ್ತೀನಿ, ಸರ್ ಹೇಳಿ ಇಲ್ಲಿ, ಯಾಕೆಂದರೆ ನಮಗಷ್ಟು ಅಂದಾಜು ಆಗಿ ಆಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನೀವು ಹೇಳ್ತಿರೋದನ್ನ ಕೇಳಬೇಕಷ್ಟೇ, ನಿಮಗೆ ಚೆಂದಾಗಿ ಅಂದಾಜಿರುತ್ತೆ.
ಸರ್, ಇದು ಚಿಕ್ಕ ಅಂದಾಜು ಅಂದ್ರೆ ಇದು ಚಿಕ್ಕ ನೀರ ನೀರಾವರಿ ನೀರಾವರಿ ಚಿಕ್ಕ ಚಿಕ್ಕ ಹಳ್ಳ ಹಳ್ಳ ಅದು ಇದಿಲ್ಲ, ಒಬ್ಬರು ಮುಳುಗೋಕ್ಕೂ ಚಾನ್ಸ್ ಇಲ್ಲ, ಆ ಥರ ನೀರಾವರಿ ಇತ್ತು ಹಳ್ಳ.
ಹ್ಞೂ ಚಿಕ್ಕ ಹಳ್ಳ. ಹಾಂ ಹಾಂ
ಮಳೆಗಾಲದಲ್ಲಿ ಸ್ವಲ್ಪ ನೀರು ಜಾಸ್ತಿ ಆಗ್ತಾಯಿತ್ತು, ಒಂದು ಹತ್ತತ್ತು ನಿಮಿಷಕ್ಕೆ ಕಮ್ಮಿ ಆಗಿತ್ತು ಗುಡ್ಡೆ.
ಹಾಂ ಹಾಂ ಅಂದರೆ ಈ ಗುಡ್ಡದಿಂದ ಸಣ್ಣಕ್ಕೆ ಬರ್ತಾ ಇದ್ದ
ಹಾಂ, ಸಣ್ಣದಿಂದ ಬರ್ತಾಯಿತ್ತು. ಇವಾಗ ಗುಡ್ಡೆ ಕುಸ್ತಾದ ಮೇಲೇ ಈ ಅಲ್ಲಿರೋ ಇದೆಲ್ಲ ಮರಗಳೆಲ್ಲ ಬಂದು ಇಲ್ಲಿ ಜಾಮ್ ಆಗಿರೋದು.
ಇಲ್ಲಿ ಕೆಳಗಡೆ ಇಲ್ಲಿ.
ಹಾಂ, ಸುಮಾರು ಮನೆಗಳು ಹೋಗಿರೋದು ಹಂಗೇನೆ.
ಹಾಂ
ಈ ಮರಗಳು ಬಂದು ಗುದ್ದಿ ಎಲ್ಲ ಮನೆಗಳೆಲ್ಲ ಹೋಗಿರೋದು ಹಂಗೆ.
ಹ್ಞೂ
ಆ ಸೌಂಡದಿಂದ ಕೆ ಸುಮಾರು ಜನ ಬಚಾವಾದರು. ಅಲ್ಲೊಂದು ಫಾರೆಸ್ಟ್ ಆಫೀಸು, ಅದ್ರ ಮೇಲ್ಗಡೆ ಫಾರೆಸ್ಟ್ ಆಫೀಸು, ಅಲ್ಲಿ ಆ ಗುಡ್ಡ ಹತ್ರ ಮೇಲ್ಗಡೆ ಎಲ್ಲ ಆ ಮೇಲ್ಗಡೆ ಎಲ್ಲ ಹೋಗಿ ನಿಂತಿದ್ದಾರೆ.
ಹಿಂಗೆ ಬನ್ನಿ.
ಸೌಂಡ್ ಬಂದ ತಕ್ಷಣ ಮೇಲ್ಗಡೆ ಎಲ್ಲ ಹೋಗಿ ನಿಂತಿದ್ದಾರೆ.
ಹ್ಞೂ ಹ್ಞೂ ಮಾವನ ಮನೆನಾ ಅಲ್ಲಿ?
ಇದೇ ನಮ್ಮ ಮಾವನ ಮನೆ. ಇದು ಮಾ ಅವರೆಲ್ಲ ಬಚಾವಾಗಾರೆ. ಹಾಂ, ಇದು ಕಾಣ್ತಾ ಇರೋದು ನಮ್ಮ ಮಾವನ ಮನೆ.
ಹಾಂ,
ಅಲ್ಲಿಂದ ಬಾಡಿ ಸಿಕ್ಕಿದೆ, ಹದಿನಾಲ್ಕು ಬಾಡಿ ಸಿಕ್ಕಿದೆ ಅಲ್ಲಿ ಆ ಜಾಗದಲ್ಲಿ.
ಆ ಜಾಗದಲ್ಲಿ.
ಆ ಜಾಗದಲ್ಲಿ ಹದಿನಾಲ್ಕು ಬಾಡಿ ಸಿಕ್ಕಿದೆ.
ಹಾಂ ಹಾಂ
ಇನ್ನು ಹುಡುಕ್ತಾವ್ರೆ, ಸಿಕ್ಬೋ ಇನ್ನೂ ಸಿಕ್ಕುತ್ತೆ. ಅಲ್ಲಿ ಮುಂಡಕ್ಕಾಯಿಂದ ಅಷ್ಟು ಇದಾಗಿರೋದ್ರಿಂದ ಅವರ ಬಾಡಿಯೆಲ್ಲ ಇಲ್ಲಿ ಸಿಗುತ್ತೆ,
ಹಾಂ ಎಷ್ಟೆಷ್ಟು ಕಿಲೋಮೀಟ್ರ್ ಹೋಗಿದ್ದಾವೆ ಗೊತ್ತಾಗ್ತಿಲ್ಲ, ಕೊಚ್ಕೊಂಡು
ಗೊತ್ತಾಯ್ತಲ್ಲ. ನಾ ನೆಲಂಬೂರು ಬೇರೆ ಡಿಸ್ಟಿಕಲ್ಲಿ ಸಿಕ್ಕಿದೆ, ನೆಲಂಬೂರು ಅಂತ ಜಾಗದಲ್ಲಿ ಸಿಕ್ಕಿದೆ.
ಎಷ್ಟು ದೂರ ಆಗುತ್ತೆ ಸರ್ ಅದು ಅದು ಇಲ್ಲಿಂದ?
ಹಾಂ, ಅಲ್ಲಿಂದ ಇನ್ನೂರ ಹದಿನಾಲ್ಕು ಕಿಲೋಮೀಟ್ರ್ ನಮ್ಮೂರಿಂದ, ಅಷ್ಟು ದೂರ ಅಷ್ಟು ದೂರದೆಲ್ಲ ಸಿಕ್ಕಿದೆ.
ಅಷ್ಟು ದೂರದಲ್ಲೆಲ್ಲ ಸಿಕ್ಕಿದ್ದಾವೆ. ಹ್ಞೂ
ಇದು ಸಮುದ್ರಕ್ಕೆ ಟಚ್ ಆಗುತ್ತೆ ಈ ನೀರು, ಈ ನೀರು ಸಮುದ್ರಕ್ಕೆ ಟಚ್ ಆಗುತ್ತೆ.
ನೀರು. ಹಾಂ
ಇನ್ನು ಎಲ್ಲೆಲ್ಲಿ ಸಿಕ್ಕುತ್ತೆ ಗೊತ್ತಿಲ್ಲ. ಒಬ್ಬರು ಅದರಲ್ಲಿ ತೊಂಬತ್ತು ಜನದು ಇದು ಸಿಕ್ಕಿದೆ, ತಲೆ ಆ ಥರ ಎಲ್ಲ ಸಿಕ್ಕಿದೆ.
ಹಾಂ ಹಾಂ ಅರ್ಧ ಬರ್ಧ ಬಾಡಿಗಳು.
ಏನಂತ ಗೊತ್ತಾಯ್ತಲ್ಲ. ಎಲ್ಲ ಅಲ್ಲಿ ತಗೊಬಂದಿದ್ದಾರೆ, ನಮ್ಮ ಪಂಚಾಯತಿ ಇದ್ರಲ್ಲಿ ತಗೊಬಂದಿದ್ದಾರೆ.
ಹಾಂ ಹಾಂ
ಅವ್ರವ್ರನ್ನ ಕರೆದ್ಬಿಟ್ಟು ನೋಡಿಸ್ತಾ ಇದ್ದಾರೆ.
ಓಕೆ
ಗೊತ್ತಾಯ್ತಲ್ಲ, ಎಲ್ಲ ಫುಲ್ಲು ಇದಾಗ್ಬಿಟ್ಟಿದೆ, ಮುಖ ಎಲ್ಲ ಇದು ಎಲ್ಲ ಇದಾಗುತ್ತೆ.
ಓಕೆ ಕುರೂಪಿ ಆಗಿಬಿಟ್ಟಿದೆ. ಹಾಂ, ಹೇಗಿತ್ತು ಸರ್ ಈ ಪ್ರದೇಶ? ಇದು
ಈ ಪ್ರದೇಶ ಅಂದರೆ ಅಷ್ಟು ಇದಿತ್ತು ಸರ್, ಅಷ್ಟು ಸ ನಾಲ್ಕು ಸರ್.
ಇಲ್ಲಿ ಎಷ್ಟು ನಾಲ್ಕು ಪ ಪ್ರದೇಶನ ಹೇಳಿದರೆ ಎಲ್ಲರೂ ಇಲ್ಲಿ ಯಾವ್ಯಾವ ಪ್ರದೇಶಗಳು?
ಒಂದು ಪುತ್ತುಮಲ ಫಸ್ಟ್ ನಮ್ಮ ಸ್ಟಾರ್ಟಿಂಗ್ ಸಿಕ್ಕೋದು ಎರಡು ಸಾವಿರದ ಹದಿನೆಂಟಲ್ಲಿ ಪುತ್ತುಮಲ ಇದಾಗಿತ್ತಲ್ಲ, ಫ್ಲಡ್ ಆಯ್ತಲ್ಲ ಅದು ಅದು ದಾಟ ಅದು ದಾಟ ಒಂದು ಕಿಲೋಮೀಟ್ರ್ ದಾಟಾದ ಮೇಲೆ ಚೂರಲ್ಮಲ, ಚೂರಲ್ಮಲೆಯಿಂದ ಒಂದೊಂದು ಕಿಲೋಮೀಟ್ರ್ ಹೋದ್ರೆ ಮುಂಡಕ್ಕಾಯಿ ಅಟ್ಟಮಲ, ಈ ಈ ಥರ ನಾಲ್ಕು ಡಿಸ್ಟಿಕ್ಕು ಸರ್.
ಹಾಂ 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 ಹ್ಞೂ ಹ್ಞೂ
ಮೇಯ್ನು ನಮ್ಮದು ಇದು ಬಂದ್ಬಿಟ್ಟು ಚೂರಲ್ಮಲ.
ಹ್ಞೂ
ಏನಾರು ಸಾಮಾನು ತಗೊಳಕ್ಕೂ ಚೂರಲ್ಮಲೆಗೆ ಬರ್ಬೇಕು ಎಲ್ಲರೂ.
ಹ್ಞೂ
ಆಮೇಲೆ ಇಲ್ಲಿಂದ ಹೋಗ್ಬೇಕು, ಅಲ್ಲಿ ಇಲ್ಲೇ ಹೋಗ್ಬೇಕಾರು ಬಸ್ ಕಲ್ಪೆಟ್ಟೆಗೆ ಹೋಗ್ಬೇಕಾರು ಇಲ್ಲಿಂದನೇ ಹೋಗ್ಬೇಕು.
ಹಾಂ
ಎಲ್ಲ ಡಿ ಮೂರು ಡಿಸ್ಟಿಕ್ಕಿಂದ ಇಲ್ಲಿಂದನೇ ಹೋಗ್ಬೇಕು.
ಹಾಂ ಎಲ್ಲರೂ ಇಲ್ಲಿಗೆ ಈ ಜಂಕ್ಷನಿಗೆ ಬರ್ತಿದ್ರು.
ಈ ಜಂಕ್ಷನ್ಗೆ ಬರ್ತಾಯಿತ್ತು.
ಅಟ್ಟಮಲ.
ಹಾಂ, ನಮ್ಮದು ರೇಷನ್ ಎಲ್ಲ ನಾಲ್ಕು ಡಿವಿಷನ್ಗೆ ರೇಷನ್ ಸಿಗ್ತಾಯಿದ್ದು ಚೂರಮಲೆಯಿಂದನೇ.
ಹಾಂ ಅಟ್ಟಮಲ, ಮುಂಡ ಮುಂಡಕೈ,
ಅಟ್ಟಮಲ, ಮುಂಡಕ್ಕಾಯಿ, ಹಾಂ, ಪುತ್ತುಮಲ, ಇದು ಚೂರಲ್ಮಲ.
ಪುತ್ತುಮಲ, ಇದು ಚೂರಲ್ಮಲ.
ಹಾಂ, ಮೇಯ್ನು ಜಾಗ ಅಂದರೆ ಚೂರಲ್ಮಲೆ ಸರ್.
ಹಾಂ, ಓಕೆ, ಚೂರಲ್ಮಲ. ಈ ನಾವೇನಿದ್ದೀವಿ ಈ ಪ್ರದೇಶ.
ಹಾಂ ಹಾಂ ಜಾಸ್ತಿ ಜನ ಬಾಳ್ತಾ ಇರೋದೇ ಚೂರಲ್ಮಲೆಯಲ್ಲಿ ಎಲ್ಲ.
ಓಕೆ, ಅಂದರೆ ಇದು ಒಂಥರ ಸಿಟಿ ಆಗಿತ್ತು ದೊಡ್ಡಕ್ಕೆ.
ಒಂದೊಂದು ಸಿಟಿ ಆಗಿತ್ತು, ಇವಾಗ ಸಿಟಿ ಹೋಗಿ ಹೋಗಿ ಈ ಥರ ಆಗಿದೆ.
ಹ್ಞೂ ಹಾಂ
ಒಂದು ಸಣ್ಣ ಇದು ನೋಡಿ ಹೆಂಗೆ ಹೋಗಿದೆ. ಅಲ್ಲೆಲ್ಲ ಎಷ್ಟೆಷ್ಟು ಪಾಡಿತ್ತು, ಒಂದೊಂದು ಪಾಡಿಲಿ ಆರು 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 ಕುಟುಂಬ ಇತ್ತು.
ಹ್ಞೂ ಹಾಂ
ಅದರೆಲ್ಲ ಏನೂ ಇಲ್ಲ, ಒಬ್ಬರೂ ಇಲ್ಲಿ ಕಾಣ್ತಾ ಇಲ್ಲ. ಆವಾಗ ಐದು ಪಾಡಿ ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಓಕೆ
ಹ್ಞೂ ಮೂವತ್ತು ಫ್ಯಾಮಿಲಿ ಗಂಟ ಇತ್ತು.
ಹಾಂ
ಆ ಮೂವತ್ತು ಆ ಫ್ಯಾಮಿಲಿ ಎಲ್ಲ ಬಚಾವಾಗಿದ್ದಾರೆ, ಕ ಏನೋ ಗೊತ್ತಾಯ್ತಲ್ಲ.
ಹಾಂ ಓಕೆ.
ಆ ಪಾಡಿ ಎಲ್ಲ ಹೊಂಟೋಗಿದೆ, ಎಲ್ಲ ಸುಮಾರು ಹೊಂಟೋಗಿದೆ ಸರ್. ಈ ಥರ ಆಗುತ್ತಂತ ಯಾರೂ ಅನ್ಕೊಂಡಿಲ್ಲ.
ದನ ಕರುಗಳೆಲ್ಲ ಹೋಗಿದ್ದಾವೆ.
ಯಾವ್ದಾ ಅದು ನಿಮಗೆ ಗೊತ್ತಾಗುತ್ತಲ್ಲ ನೋಡಿ ಸರ್, ಯಾವ ಥರ ಕಾಣ್ತಾ ಇದೆ.
ಹ್ಞೂ
ಎಲ್ಲ ಸತ್ತು ಬಿದ್ದು ಹೆಂಗೆ ಕಾಣ್ತಾ ಇದೆ ನೋಡಿ, ಎಲ್ಲ ಆ ಥರ ಇದೆ ಇದೆ ಎಲ್ಲ ಸತ್ತು ಬಿದ್ದು ಆ ಥರ ಕಾಣ್ತಾ ಇದೆ.
ಓಕೆ, ಈ ಕಡೆಯಿಂದ ಬಂದರು. ಹ್ಞೂ ಹ್ಞೂ ನೀವು ನೋಡ್ತಾ ಇರ್ಬೋದು, ನಮ್ಮ ನಮ್ಮಿಂದ ಒಂದು ಮೂವತ್ತು ಮೀಟರ್ ದೂರದಲ್ಲಿ ಯಾವ ರೀತಿಯಾಗಿ ದನಗಳ ಕಳೆ ಬರಹ ಇದೆ ಅನ್ನುವಂಥದ್ದನ್ನ ಒಂದು ರೀತಿಯಾಗಿ ಈ ಜಲಪ್ರಳಯಕ್ಕೆ ಅಲ್ಲಿರುವಂಥ ದನಗಳ ಕಳೆ ಬರಹ ಬರಹ ಏನಿದೆ ಅವೇ ಸಾಕ್ಷಿ ಅಂತ ಹೇಳ್ಬೋದು. ಎಲ್ಲರೂ ದನ ಕರುಗಳನ್ನು ಏನು ಇಲ್ಲಿ ಕಟ್ಟಿ ಹಾಕಿದ್ರು ಎಲ್ಲವೂ ಕೂಡ ಈ ಆ ಕ್ಷಣದಲ್ಲೇ ಬಂದಪ್ಪಳಿಸಿದಂತಹ ಏನೊಂದು ಈ ಮ ಸ್ಫೋಟ ಆಯಿತು, ಜಲಸ್ಫೋಟ. ಹಾಗಾಗಿ ಜ ಒಂದಷ್ಟು ಜನರು ಇಲ್ಲಿಂದ ಓಡಿ ಹೋಗಲಿಕ್ಕೆ ಅವಕಾಶ ಸಿಕ್ತು. ಆದರೆ ದನಕರುಗಳನ್ನು ಕಟ್ಟಿ ಹಾಕಿದ್ರು ಕೊಟ್ಟಿಗೆಯಲ್ಲಿ, ಹಾಗಾಗಿ ಬಚಾವಾಗಲಿಕ್ಕೆ ಆಗಲಿಲ್ಲ. ಈಗಲೂ ಕೂಡ ಅವು ಎಷ್ಟು ಆ ಒಂದು ಸಮಯದಲ್ಲಿ ಮೂಕ ರೋದನೆಯನ್ನು ವ್ಯಕ್ತಪಡಿಸಿರ್ಬೋದು ಹೇಳಕ್ಕೆ ತೀರದಾಗಿದೆ. ನಿಜಕ್ಕೂ ಕೂಡ ಭೀಕರವಾಗಿರುವಂಥದ್ದು. ಈ ಎಲ್ಲ ಚಿತ್ರಣಗಳನ್ನು ನಾವು ನೋಡ್ತಾ ಇದ್ದರೆ ಈಗಲೂ ಕೂಡ ಪ್ರತಿ ಪ್ರದೇಶಗಳಲ್ಲಿ, ಪ್ರತಿ ಸ್ಥಳಗಳಲ್ಲಿ ಮಿಲ್ಟ್ರಿಯವರು, ಪೊಲೀಸ್ನವರು, ಅಗ್ನಿಶಾಮಕ ದಳದವರು, ಸ್ವಯಂ ಸೇವಕರು ಬೇರೆ ಬೇರೆ ಡಿ ಡಿಪಾರ್ಟ್ ಡಿಪಾರ್ಟ್ಮೆಂಟಿಂದ ಬಂದು ಇಲ್ಲಿ ಶವಗಳ ಹುಡುಕಾಟವನ್ನು ನಡೆಸ್ತಿದ್ದಾರೆ. ನಿಜಕ್ಕೂ ಕೂಡ ಈ ಎಲ್ಲ ದೃಶ್ಯಗಳನ್ನು ನೋಡಿದರೆ ಮನುಷ್ಯನ ಜೀವನ ಯಾ ಎಷ್ಟು ಏನೋ ಹೇಳ್ತಾರಲ್ಲ, ನೀರಿನ ಮೇಲೆ ಇರುವಂಥ ಗುಳ್ಳೆ ಅಂತೇಳಿ ಅಷ್ಟೇ. ಯಾಕಂತೇಳಿದರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಾವು ಬದುಕ್ಬೋದು, ಒಂದು ಒಳ್ಳೆಯ ಜೀವನವನ್ನು ಮಾಡಬೇಕು ಅಂತ ಹೇಳ್ಕೊಂಡಿದ್ರು. ತುಂಬ ಇಲ್ಲೇ ಒಂದು ಫಾಲ್ಸ್ ಕೂಡ ಇತ್ತು. ಹಾಗಾಗಿ ಈ ಫಾಲ್ಸನ್ನು ನೋಡಲಿಕ್ಕೆ ಬಹುತೇಕರು ಬರ್ತಾಯಿದ್ರು. ಈಗ ಈ ಈ ಪ್ರದೇಶ ಏನಿದೆ ಒಂದು ರೀತಿಯಾಗಿ ಸ್ಮಶಾನ ಮೌನದಂತೆ ಕ ಬಾ ಕಾಣ್ತಿರುವಂಥದ್ದು. ಎಲ್ಲರೂ ಕೂಡ ಈ ಪ್ರದೇಶದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಒಂದು, ನಾನು ಈಗಾಗಲೇ ಹೇಳಿದಂತೆ ಇದು ತುಂಬ ಒಂದು ಸುಂದರವಾದಂಥ ಪ್ರದೇಶ. ಸೊ ಇಲ್ಲಿಗೆ ಟೂರಿಸ್ಟ್ಗಳು ಬರ್ತಾಯಿದ್ರು, ಈ ಪ್ರದೇಶದ ಸೌಂದರ್ಯವನ್ನು ಸವಿತಾ ಇದ್ರು. ಆದರೆ ಈಗ ಈ ಪ್ರದೇಶವನ್ನು ನೋಡಲಿಕ್ಕೆ ಹೋದರೆ ಯಾವ ರೀತಿಯಾಗಿ ಭಾಸವಾಗ್ತಿದೆ ಅನ್ನೋದನ್ನ ನೀವು ನೋಡ್ಬೋದು. ಅಷ್ಟೊಂದು ಭೀಕರವಾಗಿರುವಂಥದ್ದು ಇಲ್ಲಿನ ದೃಶ್ಯಗಳು. ಈಗ ಯಾಕೆ ಅಂತ ಹೇಳಿದ್ರೆ ಈಗ ಕಂಪ್ಲೀಟಾಗಿ ಏನಂದರೆ ಏನೂ ಇಲ್ಲ, ಪ್ರವಾಹ ತಗ್ಗಿದೆ. ಜಸ್ಟ್ ನಾವು ಒಂದಷ್ಟು ಹೊಳೆ ಹರಿದಂಗೆ ಹರಿತಿರುವ ನೀರು ನೀರನ್ನು ಮಾತ್ರ ನೋಡ್ತಿದ್ದೀವಿ. ಬಟ್ ಆ ಆ ಸಮಯದಲ್ಲಿ ಯಾವ ರೀತಿಯಾಗಿ ಜಲಸ್ಫೋಟ ಆಗಿರ್ಬೋದು, ಯಾವ ರೀತಿಯಾಗಿ ಜನರು ದಿಕ್ಕಾಪಾಲಾಗಿ ಓಡಿರ್ಬೋದು, ಎಷ್ಟು ಜನರು ಈ ರೀ ಒಂದು ಜಲಪ್ರಳಯದಲ್ಲಿ ಸಾವನ್ನಪ್ಪಿರ್ಬೋದು, ಅದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಎಲ್ಲೆಲ್ಲೋ ಇಷ್ಟು ಇದು ನೂರಾರು ಸಾವಿರಾರು ಎಕರೆ ಪ್ರದೇಶ ಇದೆ, ಯಾರ್ಯಾರು ಮೃತದೇಹಗಳು ಎಲ್ಲೆಲ್ಲಿ ಸಿಲುಕಿಕೊಂಡಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಅದಕ್ಕೋಸ್ಕರನೇ ನೀವು ನೋಡ್ತಿದ್ದೀರಿ ನನ್ನ ಹಿಂದ್ಗಡೆ ಶವಗಳ ಹುಡುಕಾಟವ ನಡೆಸ್ತಿರುವಂಥದ್ದು. ಯಾಕಂದರೆ ಇಲ್ಲೇ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಶವಗಳನ್ನು ಸಿಕ್ಕಿದ್ದಾವೆ. ಹಾಗಾಗಿ ಇನ್ನೊಂದು ಯಾಕಂದರೆ ಎಲ್ಲವೂ ಕೂಡ ಮೇಲಿನಿಂದ ಕೊಚ್ಕೊಂಡು ಬಂದಂಥವು, ಮನೆ ಸಮೇತ ಮೃತದೇಹಗಳು ಏನಿದ್ದಾವೆ ಸಂಪೂರ್ಣವಾಗಿ ಕೊಚ್ಕೊಂಡು ಬಂದು ಇಲ್ಲಿ, ಮತ್ತು ಇಲ್ಲಿ ಮಾತ್ರ ಅಂತಲ್ಲ, ಅವರು ಈಗಾಗಲೇ ಹೇಳಿದರು ಸುಮಾರು ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಕೂಡ ಅಲ್ಲೂ ಕೆಲವರ ಮೃತದೇಹಗಳು ಸಿಕ್ಕಿರುವಂಥದ್ದು. ಈ ಈಗೆಲ್ಲ ಕೂಡ ನೀವು ನೋಡ್ತಾ ಇರ್ಬೋದು, ಈ ಪ್ರದೇಶ ಏನಿದೆ ಒಂದು ರೀತಿಯಾಗಿ ನೀರಿನಿಂದ ಕೆಸರಿನ ನೀರಿನಿಂದ ಕೂಡಿರುವಂಥದ್ದು. ಹಾಗಾಗಿ ಈ ಈ ಕ್ಷಣಕ್ಕೂ ಕೂಡ ಈ ಒಂದು ಸ್ಥಳದಲ್ಲಿ ರಕ್ಷಣಾ ಕಾರ್ಯ ನಡೆದಿರುವಂಥದ್ದು. ಒಟ್ಟಿನಲ್ಲಿ ಕೇರಳ ಈ ಹಿಂದೆ ಎಂದೂ ಕೂಡ ಕಂಡು ಕೇಳೇರಿಯದ ಮಹಾಸ್ಫೋಟಕ್ಕೆ ಸಾಕ್ಷಿಯಾಗಿದೆ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು ಪ್ರಶಾಂತ್, public impact, Kerala.
ಇದು public impact, ಜನಶಕ್ತಿಯೇ ನಿರ್ಣಾಯಕ.